Kalpas Channelಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ತುಂಬ ಮೃದುವಾದಂತಹ ಚಪಾತಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಹಾಗೂ ಮೃದುವಾಗಿರುತ್ತೆ. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆ ತನಕನೂ ಸ್ಮೂತಾಗಿರುತ್ತೆ. ಯಾವ ರೀತಿ ಅಂತ ನೋಡ್ಕೊಳ್ಳೋಣ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಬಟ್ಟಲ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಬಟ್ಲು ಅಥವಾ ಕಪ್ಪಲ್ಲಿ ತೊಗೊಂಡ್ರು ಇದೇ ಮೆಜರ್ಮೆಂಟಲ್ಲಿ ತೊಗೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ಇವಾಗ ಕುದೀತಾ ಇದೆ ನೀರು. ಅದಕ್ಕೆ ಒಂದು ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವ ಬಟ್ಲಲ್ಲಿ ನಾನು ನೀರು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೋಡಿ, ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ಈ ರೀತಿಯಾಗಿ ಕೈ ಆಡಿಸ್ಕೋಬೇಕು. ಎಲ್ಲ ಹಿಟ್ಟೆಲ್ಲ ಕ್ಲೀನಾಗಿ ನೀರಿನ ಜೊತೆ ಬೆರೆತ್ಕೋಬೇಕು. ಆ ಥರ ಕ್ಲೀನಾಗಿ ಕೈ ಆಡಿಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹೀಗೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಟ್ಟಿಟ್ಟೆಲ್ಲ ಹೋಯ್ತು ನೋಡಿ. ಆ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಇವಾಗ ಬಿಟ್ಟಿದ್ದೀನಿ. ತಣ್ಣಗಾದಮೇಲೆ ನಾನು ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ನಾದ್ಕೊಳ್ತೀವೋ ಗೋಧಿ ಚಪಾತಿ ಹಿಟ್ಟನ್ನು ಅದೇ ರೀತಿ ನಾವಿದನ್ನು ಚೆನ್ನಾಗಿ ನಾದ್ಕೋಬೇಕು. ಕರೆಕ್ಟಾಗುತ್ತೆ. ನಾನು ತೊಗೊಂಡಿರೋ ನೀರಿನ ಮೆಜರ್ಮೆಂಟು ಮತ್ತು ಅಕ್ಕಿ ಹಿಟ್ಟು ಹಾಕಿರೋದು ಕರೆಕ್ಟಾಗಿರುತ್ತೆ ನೋಡಿ. ಸ್ವಲ್ಪ ಕೂಡ ಅದು ತೆಳುವಾಗಲಿ ಅಥವಾ ಗಟ್ಟಿಯಾಗಿ ಆಗಿಲ್ಲ, ಒಂದೇ ಸಮ ಆಗಿದೆ. ಮತ್ತು ಚೆನ್ನಾಗಿ ನಾದ್ಕೋಬೇಕು ಇದನ್ನು. ತುಂಬ ಸ್ಮೂತಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, ಸ್ವಲ್ಪ ಹೊತ್ತು ಚೆನ್ನಾಗಿ ನಾದ್ಕೊಂಡೆ, ಕರೆಕ್ಟಾಗಿದೆ. ಇವಾಗ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಎಲ್ಲ ಕಲಿಸ್ಕೊಂಡ್ಮೇಲೆ ನಾದ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಹೊತ್ತು ಇಡೋದಾಗಲಿ ಏನು ಬೇಡ, ಹಾಗೆ ನೇರವಾಗಿ ಚಪಾತಿ ಮಾಡ್ಕೋಬೋದು ನಾವೀಗ. ನೋಡಿ, ಉಂಡೆ ತಗೊಳ್ತಾ ಇದ್ದೀನಿ. ನೀವು ಎಷ್ಟು ಅಗಲ ಬೇಕೋ ನಿಮಗೆ ಅಷ್ಟು ಅಗಲ ಉಂಡೆ ತಗೊಂಡು ಲಟ್ಟಿಸ್ಕೋಬೋದು ನೀವು ಚಪಾತಿನ. ಹಿಟ್ಟನ್ನು ಉದುರಿಸ್ಕೊಳ್ತಾ ಇದ್ದೀನಿ ನೋಡಿ. ಚಪಾತಿ ಮಣೆ ಮೇಲೆ ಅಕ್ಕಿ ಹಿಟ್ಟನ್ನೇ ಉದುರಿಸ್ಕೊಳ್ಳಿ. ಇದನ್ನು ಲಟ್ಟಿಸ್ಬೇಕು. ಇವಾಗ ಎರಡು ಸೈಡ್ ಕೂಡ ಹಿಟ್ಟು ಮಾಡ್ಕೋಬೇಕು. ಕ್ಲೀನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬ ಹೆವಿ ಆಗಿ ಹಿಟ್ಟನ್ನು ಹಾಕಬೇಡಿ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ಈಗ ಲಟ್ಟಿಸಿದ್ದೀನಿ. ಅದು ದುಂಡಗಾಗಬೇಕು ಅನ್ನೋದಕ್ಕೋಸ್ಕರ ಒಂದು ತಟ್ಟೆ ಸಹಾಯದಿಂದ, ಒಂದು ಮುಚ್ಚುಳ, ಯಾವುದಾದ್ರು ಒಂದು ಮುಚ್ಚುಳದ ಸಹಾಯದಿಂದ ಈ ರೀತಿ ಮಾಡಿದ್ರೆ ಅದು ದುಂಡಗೆ ಬರುತ್ತೆ ನೋಡಿ.
ಇವಾಗ ಇದರಿಂದ ಚಪಾತಿ ಬೇಯಿಸ್ಕೊಳ್ಳೋಣ. ತವ ಮೊದಲೇ ಕಾಯೋದಕ್ಕೆ ಇಟ್ಟಿದ್ದೆ ನಾನು, ಸ್ವಲ್ಪ ಬಿಸಿಯಾಗಿದೆ ತವ. ಅದಕ್ಕೆ ನಾನು ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನ ಚಪಾತಿ ಹಾಕ್ಕೊಂಡು ಸ್ವಲ್ಪ ಬೆಂದ ಕೂಡಲೇ ತಿರುವಿ ಹಾಕ್ಕೊಳ್ಳಿ. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ನೋಡಿ. ಯೂಸಿಯಲಿ ನಾವು ರೊಟ್ಟಿಗೆಲ್ಲ ನೀರು ಹಚ್ಕೊಳ್ತೀವಿ, ಇದು ಚಪಾತಿ ಆದ್ದರಿಂದ ನಾನು ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತೆ ಅಂತ. ಪ್ರತಿ ಒಂದು ಚಪಾತಿ ಕೂಡ ಇದೇ ರೀತಿ ಉಬ್ಬುತ್ತೆ. ಈ ಕಡೆ ಕೂಡ ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ಎಣ್ಣೆ ಆಪ್ಷನಲ್ಲು, ಬೇಕಿದ್ದರೆ ಸವರ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಈಗ ಮತ್ತೆ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ತು ಆಯಿತು ಇದು ಚಪಾತಿ. ಇನ್ನೊಂದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಂದ ಕೂಡಲೇ ತಿರುವಿ ಹಾಕ್ಕೊಂಡ್ರೆ ಚೆನ್ನಾಗಿ ಉಬ್ಬುತ್ತೆ. ಈಗ ಈ ಸೈಡ್ ಕೂಡ ಬೆಂದ ನಂತರ ಸ್ವಲ್ಪ ನೋಡಿ ಈ ಥರ ಉಬ್ಬುತ್ತೆ. ಈ ಸೈಡ್ ಹಾಕ್ಕೊಂಡಾಗ ಎಣ್ಣೆ ಸವರ್ಕೊಳ್ತೀನಿ ಇವಾಗ. ಎಲ್ಲ ಕಡೆ ಕ್ಲೀನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ದೊಡ್ಡ ದೊಡ್ಡದಾಗಿ ಬೇಕು ಚಪಾತಿ ಅಂದರೆ ಅಗಲವಾಗಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಪುಟ್ಟ ಪುಟ್ಟದಾಗಿ ಮಾಡಿದ್ದೀನಿ ನೋಡಿ. ಈ ಕಡೆ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಇದು ಕೂಡ ಚಪಾತಿ ರೆಡಿ ಆಯಿತು. ಸಾಫ್ಟಾಗುತ್ತೆ, ಈ ರೀತಿ ಮುಟ್ತೀವಲ್ವ ಆವಾಗ ಸಾಫ್ಟಾಗಿ ಸಿಗುತ್ತೆ ನೋಡಿ. ಎಣ್ಣೆ ಸವರ್ಕೊಂಡಿದ್ದೀನಿ, ಇದು ರೆಡಿ ಆಯ್ತು. ಇವಾಗ ಇದನ್ನು ತೆಗೆದಿಟ್ಕೊಳ್ತೀನಿ. ಇನ್ನೂ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿಯೊಂದು ಚಪಾತಿ ಕೂಡ ಉಬ್ಬುತ್ತೆ ಅನ್ನೋದಕ್ಕೆ ನಾನು ಒಂದು ಮೂರು ಚಪಾತಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತಿರುವಿ ಹಾಕ್ಕೊಂಡಿದ್ದೀನಿ, ಇದನ್ನ ಉಬ್ಬಿದೆ ಇವಾಗ ಚೆನ್ನಾಗಿ. ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆ ಆಪ್ಷನಲ್ಲು ಹಚ್ಕೊಂಡ್ರೆ ಏನೋ ಒಂಥರ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಸವರ್ಕೊಂಡು ನೀವು ಮಾಡ್ಕೊಂಬಿಟ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್. ಆದ್ದರಿಂದ ಸ್ವಲ್ಪ ಸವರ್ಕೊಳ್ಳಿ. ಬೇಡ ನಾವು ಎಣ್ಣೆನೇ ತಿನ್ನಲ್ಲ ಅಂದರೆ ಬೇಡ, ಹಾಗೆ ಮಾಡ್ಕೊಳ್ಳಿ. ಈಗ ಎಲ್ಲ ಚಪಾತಿಗಳನ್ನೂ ಕೂಡ ನಾನು ಮಾಡಿಕೊಂಡೆ ನೋಡಿ. ರೆಡಿಯಾಗಿದೆ ಚಪಾತಿ ಎಲ್ಲ. ನಾನು ತೊಗೊಂಡಿರೋ ಹಿಟ್ಟಲ್ಲಿ ಹದಿನಾರರಿಂದ ಹದಿನೆಂಟು ಚಪಾತಿ ಆಗಿದೆ, ಪುಟ್ ಪುಟ್ಟದು ಈ ಥರದ್ದು. ಮೂರು ಜನಕ್ಕೆ ಹೊಟ್ಟೆ ತುಂಬ ಆಗುತ್ತೆ. ನೀವು ಲಂಚ್ ಬಾಕ್ಸಿಗೆ ಕೂಡ ತೊಗೊಂಡೋಗ್ಬೋದು. ಬ್ರೇಕ್ಫಾಸ್ಟಿಗಂತೂ ಸೂಪರ್ ಆಗಿರುತ್ತೆ ಇದು. ನೀವು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಇದೇ ರೀತಿ ಸ್ಮೂತಾಗಿರುತ್ತೆ ನೋಡಿ, ಎಷ್ಟು ಸ್ಮೂತ್ ಇದೆ ಅಂತ. ಇದೇ ರೀತಿ ಸ್ಮೂತಾಗಿರುತ್ತೆ, ಬೇಜಾರೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ. ಆಮೇಲೆ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು, ಬೇಗ ಮಾಡ್ಕೊಂಬಿಡ್ಬೋದು. ಇದರ ಜೊತೆಗೆ ಪಲ್ಯ ಅಥವಾ ಚಟ್ನಿ ಏನು ಮಾಡಿಕೊಂಡ್ರು ತುಂಬ ಟೇಸ್ಟಿಯಾಗಿರುತ್ತೆ. ದಾಲ್ ಏನು ಬೇಕಾದರೂ ಮಾಡಿಕೊಂಡು ಎಲ್ಲರ ಜೊತೆಗೂ ಹೊಂದಿಕೆ ಆಗುತ್ತೆ.
ನಿಮಗೆಲ್ಲ ನಾನಿವತ್ತು ಮಾಡಿದಂತಹ ಅಕ್ಕಿ ಹಿಟ್ಟಿನ ಚಪಾತಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.